ಹಾಯ್, ಹಲೋ, ನಮಸ್ತೆ ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಈ ನೆನಪಿನ ದೋಣಿಯ ನಾವಿಕ ಮಂಜುನಾಥ್ ಮಾಡುವಂತ ನಮಸ್ಕಾರಗಳು. ಗಾಳಿ ಜೋರಾಗಿ ಬೀಸ್ತಿದೆ, ಆದ್ರೂ ಆ ಗಾಳಿ ಮಧ್ಯದಲ್ಲಿ ನಿಮ್ ಜೊತೆಲಿ ಮಾತಾಡ್ಬೇಕು ಅಂತ ಕೂತಿದ್ದೀನಿ. ಸರ್, ಯಾಕೆ ಬೇರೆ ಯಾವ್ದು ಸ್ಥಳನೇ ಸಿಗ್ಲಿಲ್ವಾ, ನೀವು ಗಾಳಿಲೇ ಮಾತಾಡ್ಬೇಕು ಅಂತ ಏನಿದೆ ಅಂತ ನೀವು ಅನ್ಕೋಬಹುದು. ಪ್ರತಿ ಬಾರಿ ಕೋಣೆಯಲ್ಲಿ ಕೂತ್ಕೊಂಡು ಮಾತಾಡಿ ಮಾತಾಡಿ ಪುಸ್ತಕನ ಪರಿಚಯ ಮಾಡಿ ಮಾಡಿ ಏನೋ ಒಂಥರ ಚೇಂಜ್ ಇರ್ಬೇಕು ಅಂತ ಅನ್ನಿಸ್ದಾಗ ಈ ವಿಶಾಲವಾಗಿರುವಂತ ಕೆರೆ ಪಕ್ಕದಲ್ಲಿ ಕೂತ್ಕೊಂಡು ನಿಮ್ ಜೊತೆಲಿ ಸ್ವಲ್ಪ ಒಂದು ಪುಸ್ತಕದ ಕುರಿತ ಮಾತಾಡ್ಬೇಕು ಅನ್ಕೊಂಡು ಇಲ್ಲಿ ಕೂತಿದ್ದೀನಿ. ಪ್ರಿಯ ವೀಕ್ಷಕರೇ, ಅದಾಗ್ಲೇ ನಾನು ಬರೆದ ಕೆಲವೊಂದಿಷ್ಟು ಪುಸ್ತಕಗಳ ಕುರಿತಾಗಿ ನಿಮ್ ಜೊತೆಲಿ ಮಾಹಿತಿನ ಹಂಚ್ಕೊಂಡಿದ್ದೀನಿ. ಆ ಪುಸ್ತಕದಲ್ಲಿರುವಂತಹ ವಿಚಾರಗಳನ್ನ ನಿಮ್ ಜೊತೆಲಿ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಆ ಪುಸ್ತಕದ ಕುರಿತಾಗಿ ಹೇಳ್ತಾ ಹೇಳ್ತಾ ಪುಸ್ತಕನ ಯಾಕೆ ಓದ್ಬೇಕು, ಆ ಪುಸ್ತಕ ಏನನ್ನ ಒಳಗೊಂಡಿದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಬಹಳಷ್ಟು ಜನ ಪುಸ್ತಕನ ತರಿಸ್ಕೊಂಡು ಓದಿದ್ದಾರೆ ಅಂತಾನು ಗೊತ್ತಾಯ್ತು. ಈ ಬಾರಿ ನಿಮ್ಮೆದುರಿಗೆ ಮತ್ತೊಂದು ನಾನು ಓದಿರುವಂತ, ಓದ್ಲೇಬೇಕಾಗಿರುವಂತ ಒಂದು ಹೊಸ ಪುಸ್ತಕನ ತೆಗೆದುಕೊಂಡು ನಾನು ಬಂದಿದ್ದೇನೆ. ಮಹಾಕಾಲ ಕಾದಂಬರಿ. ಜಿ. ಬಿ. ಹರೀಶ್ ಅವರು ಬರೆದಿರುವಂತ ಈ ಕಾದಂಬರಿ ಮೇಲ್ಗಡೆ ನೋಡಿದಾಗೆ ಗೊತ್ತಾಗುತ್ತೆ, ಅಯೋಧ್ಯ ಪ್ರಕಾಶನದವರು ಪಬ್ಲಿಷ್ ಮಾಡಿರುವಂತದ್ದು. ಈ ಪುಸ್ತಕದ ಮೇಲ್ಗಡೆ ಒಂದು ಫೋಟೋ ಕಾಣ್ತಾ ಇದೆ, ಅದು ಸುಭಾಷ್ ಚಂದ್ರ ಬೋಸ್ ಅವ್ರದ್ದು. ಸುಭಾಷ್ ಚಂದ್ರ ಬೋಸ್ ಅಂದ ತಕ್ಷಣ ನಿಮಗೆಲ್ಲ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ನೆನಪಾಗುತ್ತೆ. ಭಾರತ ಸ್ವತಂತ್ರ ಹೋರಾಟದಲ್ಲಿ ತನ್ನದೇ ಆಗಿರುವಂತ ಛಾಪನ್ನ ಮೂಡಿಸಿ, ಇಂಡಿಯಾದಲ್ಲಿ ಇದ್ಕೊಂಡು ಏನು ಮಾಡೋಕ್ಕಾಗಲ್ಲ, ಕಾಂಗ್ರೆಸ್ನಲ್ಲಿ ಇದ್ಕೊಂಡು ನನ್ಗೇನು ಮಾಡೋದಕ್ಕೆ ಅವಕಾಶ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಭಾರತ ದೇಶವನ್ನ ಬಿಟ್ಟು ಬೇರೆ ದೇಶಕ್ಕೆ ಹೋಗಿ ಅಲ್ಲಿರುವಂತ ಯುದ್ಧ ಕೈದಿಗಳನ್ನೆಲ್ಲ ಒಂದುಗೂಡಿಸಿ ಆಜಾದ್ ಹಿಂದ್ ಫೌಜನ್ನ ನಿರ್ಮಾಣ ಮಾಡಿ ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಕೊನೆಗೆ ಕಣ್ಮರೆಯಾಗಿದ್ದನ್ನ ನಾವು ಕೇಳಿದೀವಿ. ಆದ್ರೆ ಅವರ ಸಾವಿನ ಕುರಿತು ಇರುವಂತ ನಿಗೂಢತೆಯ ಕುರಿತಾಗಿ ಇನ್ನೂ ಎಲ್ಲಿ ಸ್ಪಷ್ಟವಾದಂತ ಮಾಹಿತಿ ನಮಗೆ ದೊರೆತಿಲ್ಲ. ಕೆಲವೊಂದಿಷ್ಟು ಜನ ಇಲ್ಲಿ ತನಕನೂ ಕೂಡ ಭಾರತೀಯರ ಮನಸ್ಸಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಸತ್ತಿಲ್ಲ, ಅವರು ಶಾಶ್ವತವಾಗಿ ಉಳಿದಿದ್ದಾರೆ. ಹೀಗಿರ್ಬೇಕಾದ್ರೆ ಸುಭಾಷ್ ಚಂದ್ರ ಬೋಸ್ ಅವರ ಕುರಿತಾಗಿ ಬಹಳಷ್ಟು ಪುಸ್ತಕಗಳೇನೋ ಬಂತು, ಆದ್ರೆ ಯಾವುದು ಈ ರೀತಿಯ ಪುಸ್ತಕ ಆಗಿರ್ಲಿಲ್ಲ. ಜಿ. ಬಿ. ಹರೀಶ್ ಅವರು ಒಂದು ವಿನೂತನ ಪ್ರಯತ್ನಕ್ಕೆ ಕೈ ಹಾಕಿ ಒಂದು ಕಾದಂಬರಿ ರೂಪದಲ್ಲಿ ಈ ಪುಸ್ತಕವನ್ನ ಕೊಟ್ಟಿದ್ದಾರೆ. ಮಹಾಕಾಲ ಹೆಸರೇ ಸೂಚಿಸುತ್ತೆ. ಮಹಾಕಾಲ ಅಂತಂದ್ರೆ ಅದು ಶಿವನಿಗೆ ನಾವು ಕರೆಯುವಂತ ಹೆಸರು. ಇವರು ಕೂಡ ಶಿವನೇ ನಿಜ. ಕಾರಣ ಏನು ಅಂತಂದ್ರೆ, ಸ್ಮಶಾನ ಕಾಯ್ದಂತ ಶಿವ ಒಂದ್ ಕಡೆ ಈ ದೇಶದಲ್ಲಿ ಪೂಜಿಸಲ್ಪಟ್ರೆ, ಈ ಮಹಾಕಾಲ ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ಶಿವನನ್ನು ಪೂಜೆ ಮಾಡಿದಂಥವ್ರು, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥವ್ರು. ಅದಕ್ಕಾಗಿನೇ ಇದರಲ್ಲಿ ಬರೆಯುವಂತ ಪ್ರಾರಂಭಿಸುವಂತ ಶೈಲಿ ಏನಿದೆ, ಇಲ್ಲಿ ಬರುವಂತ ಕೆಲವೊಂದಿಷ್ಟು ಪಾತ್ರಗಳು ಸುಭಾಷ್ ಚಂದ್ರ ಬೋಸ್ ಅವರ ಕುರಿತಾಗಿ, ಸುಭಾಷ್ ಚಂದ್ರ ಬೋಸ್ ಅವರು ಕಣ್ಮರೆಯಾಗಿದ್ದರ ಕುರಿತಾಗಿ, ಸುಭಾಷ್ ಚಂದ್ರ ಬೋಸ್ ಅವರ ನಿಗೂಢತೆಯ ಕುರಿತಾಗಿ ಸರ್ಚ್ ಮಾಡ್ತಾ, ರಿಸರ್ಚ್ ಮಾಡ್ತಾ ಅವ್ರ ಕುರಿತಾಗಿ ಇನ್ನೂ ಹೆಚ್ಚಿನ ತಿಳ್ಕೊಬೇಕಂತ ಹೊರಟಾಗ ತೆರೆದುಕೊಳ್ಳುವಂತ ಹಲವಾರು ಮಾಹಿತಿಯ ಕಣಜವೇ ಈ ಪುಸ್ತಕವಾಗಿದೆ.
ನಿಜ ಹೇಳ್ಬೇಕು ಅಂದ್ರೆ ನಾನು ಪುಸ್ತಕ ಓದ್ತಿರ್ಬೇಕಾದ್ರೆ ಯಾವತ್ತು ಪೇಜ್ಗಳ ಲೆಕ್ಕ ಹಾಕಲ್ಲ. ಆದ್ರೆ ಈ ಬಾರಿ 312 ಪೇಜಿನ ಈ ಪುಸ್ತಕ ನಿಜಕ್ಕೂ ನನಗೆ ಹೆಂಗ್ ಓದಿಸ್ಕೊಂಡು ಹೋಗ್ತಿತ್ತು ಅಂತಂದ್ರೆ, ಒಂದ್ ಕಡೆ ಕುತೂಹಲ, ಇನ್ನೊಂದ್ ಕಡೆ ಹಿಂಗ್ಯಾಕಾಯ್ತು ಅನ್ನುವಂಥ ಪ್ರಶ್ನೆ, ಮತ್ತೊಂದ್ ಕಡೆ ಇದು ನಿಜಾನ ಅನ್ನುವಂಥ ಅನುಮಾನ, ಹೀಗೂ ನಡೆದಿತ್ತ ಅನ್ನುವಂತಹ ಕೆಲವೊಂದಿಷ್ಟು ಗೊಂದಲ, ಇವೆಲ್ಲವುಗಳನ್ನ ಕಟ್ಟಿಕೊಡುತ್ತಾರೆ. ಉದಾಹರಣೆಗೆ ಇದರಲ್ಲಿ ಜಿ. ಬಿ. ಹರೀಶ್ ಅವರು ಸರಳವಾದಂತಹ ಶೈಲಿಯನ್ನ ಬಳಸಿಕೊಂಡು ಸುಭಾಷ್ ಚಂದ್ರ ಬೋಸ್ ಅವರ ನಿಗೂಢತೆಯ ಕುರಿತಾಗಿ, ಕಣ್ಮರೆಯಾಗಿದ್ದರ ಕುರಿತಾಗಿ ಸಂಪೂರ್ಣವಾದಂತಹ ಮಾಹಿತಿನ ಬಿಚ್ಚಿಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದರ ಮಧ್ಯದಲ್ಲಿ ಇವರು ಸುಭಾಷ್ ಚಂದ್ರ ಬೋಸ್ ಅವರ ಮೇಲೆ ಆಗಿರುವಂತಹ ಮೂರ್ ಮೂರ್ ಬಾರಿ ಅವರನ್ನ ಕೊಲ್ಲಲ್ಪಟ್ಟಂತ ಪ್ರಯತ್ನಗಳ ಕುರಿತಾಗಿ ತಿಳಿಸ್ಕೊಡ್ತಾರೆ. ನಮ್ಗೆ ಗೊತ್ತಿರಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಈ ಪುಸ್ತಕ ಓದೋವರೆಗೂ ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟಿದ್ದು ನಮ್ಗೆ ಗೊತ್ತಾಗಲ್ಲ. ಇದನ್ನ ಓದೋದ್ಮೇಲೆ ಅನ್ಸುತ್ತೆ, ನಮ್ಮವರೇ ನಮ್ಮನ್ನ ಈ ತರ ಬಲಿಪಶುವನ್ನಾಗಿ ಮಾಡ್ಲಿಕ್ಕೆ ಹೊರಟ್ರ ಹೇಳ್ಬಿಟ್ಟು. ಅದ್ರ ಜೊತೆಯಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಯಾವ್ದನ್ನ ಇಷ್ಟಪಡ್ತಿದ್ರು, ಯಾವ ಚಿಂತನೆಗಳನ್ನ ಆಸ್ವಾದಿಸ್ತಿದ್ರು, ರೇಡಿಯೋದಲ್ಲಿ ಹೆಂಗ್ ಮಾತಾಡ್ತಿದ್ರು, ಅವ್ರ ಜೊತೆಯಲ್ಲಿ ಯಾರ್ಯಾರಿದ್ರು, ಯಾರು ಅವರಿಗೆ ಬೆನ್ನೆಲುಬಾಗಿ ನಿಂತರು, ಯಾರು ಅವರನ್ನ ವಿರೋಧಿಸಿದ್ರು, ಗಾಂಧಿ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ಮಧ್ಯದೊಳಗೆ ಇರುವಂತಹ ಭಿನ್ನತೆಗಳೇನಾಗಿತ್ತು, ಯಾಕೆ ಸುಭಾಷ್ ಚಂದ್ರ ಬೋಸ್ ಅವರು ಗಾಂಧಿ ಅವರನ್ನ ಬಿಟ್ಟು ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾರೆ, ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಇದ್ಕೊಂಡು ಕೂಡ ಗಾಂಧಿಯವರ ನಿಲುವುಗಳನ್ನ ಇವರು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಹಿಂದೇಟ್ ಹಾಕ್ತಾರೆ. ಅದ್ರ ಜೊತೆಯಲ್ಲಿ ವೀರ್ ಸಾವರ್ಕರ್ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ಮಧ್ಯದೊಳಗಿರುವಂತಹ ವಿಚಾರಗಳ ಸಾಮ್ಯತೆ ಮತ್ತು ಭಿನ್ನತೆಗಳು, ಇವೆಲ್ಲವುಗಳನ್ನ ಬಹಳ ಅದ್ಭುತವಾಗಿ ಬರೆದುಕೊಡ್ತಾರೆ. ಅದ್ರ ಜೊತೆಯಲ್ಲಿ ಆಜಾದ್ ಹಿಂದ್ ಫೌಜನ್ನ ಕಟ್ಟಿ ಅದಕ್ಕೋಸ್ಕರ ತಮ್ಮ ಇಡೀ ವೈಯಕ್ತಿಕ ಬದುಕನ್ನ ಯಾವ ರೀತಿಯಾಗಿ ಅವರು ಬಿಟ್ಕೊಟ್ರು, ಸ್ವತಂತ್ರ ಗಂಗೆಯ ಒಡಲಿಗೆ ಧುಮುಕಿ ತಮ್ಮ ಬದುಕನ್ನ ಯಾವ ರೀತಿಯಾಗಿ ತೋರಿದ್ರು, ಎಲ್ಲವನ್ನ ಬಹಳ ಸವಿಸ್ತಾರವಾಗಿ ತಿಳಿಸ್ತಾ ಹೋಗ್ತಾರೆ. ಅದ್ರ ಜೊತೆಯಲ್ಲಿ ಒಂದು ಲವ್ ಸ್ಟೋರಿನೂ ಕೂಡ ತೆರೆದುಕೊಳ್ಳುತ್ತೆ, ಅಂದ್ರೆ ಪ್ರೇಮ ಕಥೆನೂ ತೆರೆದುಕೊಳ್ಳುತ್ತೆ. ಬಹಳ ಜನಕ್ಕೆ ಅದು ಗೊತ್ತಿಲ್ಲ ಅನ್ಸುತ್ತೆ. ನಾನು ಓದಿದಾಗ ನನಗೂ ಅನ್ನಿಸ್ತು, ಇದು ಒಂದು ತರ್ಕಕ್ಕೂ ನಿಲ್ಕದೇ ಇರುವಂತಹ ಒಂದು ಅದ್ಭುತವಾದಂತಹ ಪ್ರೇಮ ಕಥನ. ಯಾಕಂದ್ರೆ ಸುಭಾಷ್ ಚಂದ್ರ ಬೋಸ್ ಅವರು ಯಾರನ್ನ ಇಷ್ಟಪಟ್ಟರು, ನಾನು ಹೆಸರು ಹೇಳಲ್ಲ, ನೀವು ಪುಸ್ತಕ ಓದಿದ ಮೇಲೆ ನಿಮ್ಗೆ ಗೊತ್ತಾಗ್ಲಿ ಅಂತ. ಸುಭಾಷ್ ಚಂದ್ರ ಬೋಸ್ ಅವರು ಸ್ವತಂತ್ರ ಹೋರಾಟದಲ್ಲಿ ಅದರಲ್ಲಿ ಕೂಡ ಕ್ರಾಂತಿಕಾರಿಕ ಹೆಜ್ಜೆಯನ್ನ ಇಟ್ಕೊಂಡು ಭಾರತ ದೇಶವನ್ನ ಬಿಟ್ಟು ಹೋಗಿ ಹೊರಗಡೆ ಹೋಗಿ ಮತ್ತೊಂದು ಸೈನ್ಯವನ್ನ ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ ಹೊರಡ್ತಾರೆ ಅಂತ ಗೊತ್ತಿತ್ತು. ಯಾವ ಸಂದರ್ಭದಲ್ಲಿಯೂ ಬೇಕಾದ್ರು, ಯಾಕಂದ್ರೆ ಸಾವನ್ನ ಬೆನ್ನಿಂದೆ ಕಟ್ಕೊಂಡು ತಿರುಗಾಡೋದಕ್ಕೂ ಸಾವನ್ನ ಕಣ್ಮುಂದೆ ಇಟ್ಕೊಂಡು ತಿರುಗಾಡೋದಕ್ಕೂ ವ್ಯತ್ಯಾಸ ಅನ್ಸುತ್ತೆ. ಸುಭಾಷ್ ಚಂದ್ರ ಬೋಸ್ ಅವರು ಹೆಂಗಿದೆ ಅಂತಂದ್ರೆ ಸಾವನ್ನ ಕಣ್ಮುಂದೆ ಇಟ್ಕೊಂಡೇ ಹೊರಟಿದ್ರು. ಯಾಕಂದ್ರೆ ಅದಾಗಲೇ 3 ಬಾರಿ ಅವ್ರ ಮೇಲೆ ದಾಳಿನೂ ನಡೆದಿತ್ತು. ದಾಳಿ ನಡೆದಿತ್ತು ಅಂದ್ರೇನು ಕೊಲ್ಬೇಕು ಅಂತ ಪ್ರಯತ್ನ ನಡೆದಿತ್ತು. ಅದರಲ್ಲಿ 3 ಸರ್ತಿನೂ ಕೂಡ ಇವರು ಬದಿಕೊಳ್ಳಿದ್ರು. ಇದೆಲ್ಲವನ್ನ ನೋಡಿದಾಗ ಸುಭಾಷ್ ಚಂದ್ರ ಬೋಸ್ ಅವರ ಸಾವು ಯಾವಾಗ ಬೇಕಾದ್ರೂ ಬರ್ಬೋದು ಅಂತ ಗೊತ್ತಿತ್ತು. ಆದರೂ ಕೂಡ ಅವರನ್ನ ಪ್ರೀತಿಸಿದಂತ ಹೆಣ್ಮಗಳು ಇದರಲ್ಲಿ ಉಲ್ಲೇಖ ಮಾಡ್ತಾರೆ.
ನಾನ್ ಪ್ರೀತಿಸಿದಂತ ಹುಡುಗ ಸಾಯ್ತಾನೆ ಅಂತ ಗೊತ್ತಿದ್ರು ಕೂಡ ಅವನನ್ನ ದೇವರು ಅನ್ನೋ ತರ ಪ್ರೀತಿಸೋದಿದೆಯಲ್ಲ, ಅದು ಸಾಮಾನ್ಯವಾದಂತ ಪ್ರೀತಿ ಆಗಿರಲ್ಲ, ಅದು ದೈವಿಕ ಪ್ರೀತಿ ಅಂತ ನಾವು ಕರಿಬಹುದು. ಅಂತ ಒಂದು ಪ್ರೀತಿಯ ಕಲ್ಪನೆ ಕೂಡ ಇದರಲ್ಲಿ ಮೂಡಿ ಬರುತ್ತೆ. ಹೀಗೆ ಅಯೋಧ್ಯೆ ಪ್ರಕಾಶನದಿಂದ ಇತ್ತೀಚಿನ ದಿನಗಳಲ್ಲಿ ಬಹಳ ಅದ್ಭುತವಾಗಿರುವಂತಹ ಪುಸ್ತಕಗಳು ಬಂದಿದೆ. ರಾಷ್ಟ್ರೀಯ ವಿಚಾರಧಾರೆಗಳನ್ನ ಇಟ್ಕೊಂಡಿರುವಂತಹ ಪುಸ್ತಕಗಳ ಜೊತೆಯಲ್ಲಿ ಇಂಥ ಕಾದಂಬರಿ ಸ್ವರೂಪವನ್ನು ಪಡೆದುಕೊಂಡಿರುವಂತಹ ಪುಸ್ತಕಗಳು ಮತ್ತು ವೈಚಾರಿಕ ಹಿನ್ನೆಲೆಯಲ್ಲಿ ಬಂದಿರುವಂತಹ ಕೆಲವೊಂದಿಷ್ಟು ಪುಸ್ತಕಗಳು, ಹೀಗೆ ವಿಭಿನ್ನವಾಗಿರುವಂತಹ ಪುಸ್ತಕಗಳಲ್ಲಿ ಇದು ಕೂಡ ಒಂದು ಅದ್ಭುತವಾಗಿರುವಂತಹ ಪುಸ್ತಕ. ಕದಂ ಕದಂ ಬಡಾಯೆ ಜಾ, ಖುಷಿ ಕ ಗೀತ ಗಾಯೆಂಜ, ಏ ಜಿಂದಗಿ ಹೈ ಕೌಮ್ ಕಿ ಕೌಮ್ ಪೇ ಲುಟಾಯೆ ಜಾ, ಹೆಜ್ಜೆ ಹಾಕುತ್ತಾ ಸಾಗೋಣ ಸಾಗೋಣ, ಸಂತೋಷದಿಂದ ಹಾಡೋಣ ಹಾಡೋಣ, ಈ ಜೀವವಿರುವುದು ನಾಡಿಗಾಗಿ, ನಾಡಿಗಾಗಿ ಜೀವನ ಅರ್ಪಿಸೋಣ ಅಂತ ಹೇಳ್ಬಿಟ್ಟು ಆಜಾದ್ ಹಿಂದ್ ಫೌಜ್ನ ಗೀತೆಯನ್ನ ಹಾಡ್ತಾ ಅದರಲ್ಲಿ ಉಲ್ಲೇಖ ಮಾಡ್ತಾರೆ. ಬಹಳ ಅದ್ಭುತವಾಗಿರುವಂತ ಪುಸ್ತಕ. ನನ್ಗಂತೂ ಈ ಪುಸ್ತಕ ಓದಿದಾಗ ಸುಭಾಷ್ ಚಂದ್ರ ಬೋಸ್ ಅವರು ನನ್ನ ಕಣ್ಣೆದುರಿಗೆ ಇದಾರೇನೋ, ನನ್ನ ಕಣ್ಣೆದುರಿಗೆ ಮಾಯವಾಗೋದ್ರೇನೋ, ನನ್ನ ಕಣ್ಣೆದುರಿಗೆ ಹೋದಂತ ಸುಭಾಷ್ ಚಂದ್ರ ಬೋಸ್ ಅವ್ರ ಕುರಿತಾಗಿ ನಾನು ಓದ್ತಾ ಇದ್ದೀನೇನೋ ಅನ್ನುವಂತ ಒಂದು ಫೀಲ್ ಬಂತು. ದಯವಿಟ್ಟು ಹೇಳ್ತೀನಿ, ಯಾರು ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಓದ್ಬೇಕು, ತಿಳ್ಕೋಬೇಕು ಅನ್ಸಿದೆ, ಸುಭಾಷ್ ಚಂದ್ರ ಬೋಸ್ ಅವರು ಕಣ್ಮರೆ ಆಗೋದಕ್ಕಿಂತ ಮೊದಲು ಮಾಡುವಂತ ಪ್ಲಾನು, ಬ್ರಿಟಿಷರ ಕಣ್ಣಿಗೆ ಎರಚುವಂತ ಮಣ್ಣು, ಅದರಿಂದ ನಾವು ಓದುವಾಗ ನಮಗೆ ಸಿಗುವಂತ ಖುಷಿ, ಆನಂದ, ಯಾರು ರಾಷ್ಟ್ರವನ್ನ ರಾಷ್ಟ್ರ ಪ್ರೇಮವನ್ನ ಇಟ್ಕೊಂಡು ಇದನ್ನ ಓದ್ತಾರೋ ಅವರಿಗೆಲ್ಲ ಬಹಳ ಖುಷಿ ಕೊಡುತ್ತೆ. ಯಾಕಂತಂದ್ರೆ ಅಷ್ಟು ಸುಲಭಕ್ಕಾಗಿ ಬಗ್ಗದೆ ಇರುವಂತ ಹುಲಿ ಕೊನೆಗೆ ಭಾರತದಿಂದ ನೆಗೆದು ಬೇರೆ ದೇಶಕ್ಕೆ ಹೋಗಿ ಬೇರೆ ದೇಶದಲ್ಲಿ ಸೈನ್ಯವನ್ನು ಕಟ್ಕೊಂಡು ಭಾರತಕ್ಕೋಸ್ಕರ, ಭಾರತ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ್ದು ಒಂದು ಅನನ್ಯವಾಗಿರುವಂತಹ ಪುಸ್ತಕವಾಗಿದೆ. ದಯವಿಟ್ಟು ಹೇಳ್ತೀನಿ, ಈ ಪುಸ್ತಕವನ್ನ ಅಯೋಧ್ಯೆ ಪ್ರಕಾಶನದಿಂದ ತರಿಸ್ಕೊಂಡು ಓದಿ, ಓದ್ಬಿಟ್ಟು ನೀವು ಕೂಡ ಸುಭಾಷ್ ಚಂದ್ರ ಬೋಸ್ ಅವರ ಸ್ವಾತಂತ್ರ್ಯ ಹೋರಾಟದ ದಾರಿಯನ್ನ ಕಂಡ್ಕೋಬಹುದು. ಬಹಳ ಅದ್ಭುತವಾಗಿ. ಅಷ್ಟೇ ಅಲ್ಲ, ನಮಗ್ ಗೊತ್ತಿಲ್ಲದೆ ಇರುವಂತದ್ದು ಬಹಳಷ್ಟು ವಿಚಾರಗಳು ಇದರಲ್ಲಿದೆ. ಯಾಕಂದ್ರೆ ಸುಭಾಷ್ ಚಂದ್ರ ಬೋಸ್ ಅವರು ಏನನ್ನ ಓದ್ತಿದ್ರು ಅನ್ನೋದಕ್ಕೆ ಒಂದಿದೆ. ಚಂಡಿ ಪಾಠ ಪಾರಾಯಣ ಮಾಡುವಂತ ವ್ಯಕ್ತಿ ನೇತಾಜಿ, ದೇವಿಯ ಆರಾಧಕರು, ಭಗವದ್ಗೀತೆ, ಮಹಾಭಾರತ, ಭಾಗವತ ಅವರ ಹೃದಯಕ್ಕೆ ಹತ್ತಿರವಿತ್ತು. ಮಾಯಾವಿಯನ್ನು ಮಾಯೆಯಿಂದಲೇ ಕೊಲ್ಲಬೇಕು, ಮಾಯಾವಿ ಮಾಯಾ ವಧ್ಯ ಈ ಕೃಷ್ಣವಾಣಿಯನ್ನು ನೀನು ಎಂದೂ ಮರೆಯಬೇಡ ಅಂತ ಹೇಳ್ಬಿಟ್ಟು ಬ್ರಿಟಿಷರು ಹೋದ ನಂತರನೂ ಕೂಡ ಇವರು ಅವ್ರ ತಲೆಯನ್ನು ತೆಗೆದಾಕ್ಲಿಲ್ಲ. ಕಲ್ಲನ್ನ ಕಲ್ಲಿಂದಾನೆ ಹೊಡಿಬೇಕು, ಗಾಜನ್ನ ಗಾಜಿನಿಂದಾನೆ ಕತ್ತರಿಸ್ಬೇಕು ಅಂತ ಏನ್ ಹೇಳ್ತಾರಲ್ಲ, ಅದೇ ತರ ಏನಪ್ಪಾ ಅಂದ್ರೆ ಮಾಯಾವಿಯನ್ನ ಮಾಯಾವಿಯಿಂದಾನೆ ಹೊಡಿಬೇಕು ಅಂತ ಹೇಳ್ಬಿಟ್ಟು ಇವರು ಉದ್ದೇಶ ಆಗಿತ್ತು. ಹೀಗಾಗಿ ಬ್ರಿಟಿಷರ ವಿರುದ್ಧ ಕತ್ತಿ ಹಿಡದೆ ಹೋರಾಟ ಮಾಡಬೇಕು ಆದಂತ ಅನಿವಾರ್ಯತೆ ಬಂದಾಗ ನಾನು ಕತ್ತಿನೇ ಹಿಡಿತೀನಿ ಅಂತ ಹೇಳ್ಬಿಟ್ಟು ಇಲ್ಲಿರುವಂತವ್ರು ಅವ್ರ ಜೊತೆಯಲ್ಲಿ ಕತ್ತಿಗೆ ಸಹಕರಿಸಲಿಲ್ಲ. ಆದ್ರೆ ವಿದೇಶಕ್ಕೆ ಹೋಗಿ ಕತ್ತಿ ಹಿಡ್ಕೊಂಡು ಹೋರಾಟ ಮಾಡಿ ಇವತ್ತು ನಮ್ಮನ್ನೆಲ್ಲ ಸ್ವತಂತ್ರಗೊಳಿಸಿ ಅವ್ರು ಮಾತ್ರ ಕಣ್ಮರೆಯಾದ್ರು. ಈ ಪುಸ್ತಕ ಓದ್ತಾ ಓದ್ತಾ ನಿಜಕ್ಕೂ ನನಗೂ ಬೇಸರ ಅನ್ನಿಸ್ತು, ಬೇಜಾರು ಅನ್ನಿಸ್ತು. ಏನು ಅಂತಂದ್ರೆ, ನಮ್ಮ ದೇಶದಲ್ಲಿ ನಮ್ಮವರನ್ನೇ ನಮ್ಮವ್ರು ತುಳಿಯೋದಕ್ಕೆ ಏನ್ ಕಾರಣ? ಅಧಿಕಾರದ ದಾಹ, ಅಧಿಕಾರದ ವ್ಯಾಮೋಹ. ಹೀಗಾಗಿ ಏನಪ್ಪಾ ಅಂತಂದ್ರೆ, ಎಲ್ಲಿ ನನಗೆ ಸಿಗಬೇಕಾದಂತ ಅಧಿಕಾರ ಅವ್ರಿಗೆ ಸಿಗುತ್ತೋ, ಅವ್ರಿಗೆ ಅಧಿಕಾರ ಸಿಕ್ತು ಅಂತಂದ್ರೆ ನನ್ನ ಅಧಿಕಾರ ಹೋಗುತ್ತೆ, ನಾನು ಆಟಕ್ಕುಂಟು ಲೆಕ್ಕಕ್ಕಿಲ್ದಂಗೆ ಆಗ್ತೀನಿ ಅನ್ನೋಂಥ ಕಾರಣದಿಂದಾಗಿ ಈ ದೇಶದ ಘಟಾನುಘಟಿ ನಾಯಕರುಗಳೇ ಏನಪ್ಪಾ ಅಂತಂದ್ರೆ ಮುಂದೊಂದು ದಿನ ಅವ್ರನ್ನ ದೊಡ್ಡ ನಾಯಕರಂತ ಬಿಂಬಿಸ್ತೀವಿ. ಅವರೆಲ್ಲ ಸುಭಾಷ್ ಚಂದ್ರ ಬೋಸ್ ಅವರ ಜೊತೆಯಲ್ಲಿ ಆಟ ಆಡಿದ್ರಲ್ಲ, ಇದೆಲ್ಲವನ್ನ ನೋಡಿದಾಗ ಮನಸ್ಸು ಭಾರ ಅನ್ಸುತ್ತೆ. ಆಹಾ, ಆಟ ಅಲ್ಲಿಗೆ ನಿಂತಿಲ್ಲ, ಇವತ್ತಿಗೂ ಮುಂದುವರೆದಿದೆ. ಈ ಪುಸ್ತಕವನ್ನ ಓದಿ ನಿಮಗೂ ಕೂಡ ಅನ್ಸುತ್ತೆ, ನಮ್ಮ ದೇಶದಲ್ಲಿ ಇವರೆಲ್ಲ ಹಿಂಗೆ ಇದ್ದಾರೆ ಅಂತ. ಒಂದು ಅದ್ಭುತವಾಗಿರುವಂತಹ ಪುಸ್ತಕ ಮಹಾಕಾಲ, ಜಿ.ಬಿ. ಹರೀಶ್ ಅವರು ಬರೆದಿರುವಂತಹ ಪುಸ್ತಕ. ಇದು ಕಾದಂಬರಿ ಇದೆ, ಕಾದಂಬರಿ ಓದಿಸ್ಕೊಂಡು ಹೋಗುತ್ತೆ, ಸರಳವಾಗಿದೆ, ಅದ್ಭುತವಾದಂತಹ ಶೈಲಿ ಇದೆ. ಸಿಕ್ಕಾಪಟ್ಟೆ ಯಾವ್ಯಾವ ಪದಗಳನ್ನ ಬಳಸಿ ಕಷ್ಟ ಮಾಡುವಂತ ಕೆಲಸ ಏನು ಮಾಡಿಲ್ಲ. ಸಾಮಾನ್ಯವಾದಂತಹ ಪದಗಳ ಜೊತೆಯಲ್ಲಿ ಸರಳವಾಗಿ ನಮಗೆ ತಿಳಿಸ್ಕೊಡುವಂತ ಕೆಲಸ ಮಾಡಿದ್ದಾರೆ. ಇವರ ಬರವಣಿಗೆಗೆ ನಾವು 100ಕ್ಕೆ 1000 ಮಾರ್ಕ್ಸ್ ಕೊಟ್ಟರು ಪರವಾಗಿಲ್ಲ. ಅದ್ಭುತವಾಗಿರುವಂತ ಪುಸ್ತಕ, ದಯವಿಟ್ಟು ತರಿಸ್ಕೊಂಡು ಓದಿ ಅಂತ ಹೇಳ್ತಾ, ನಾನು ಪೂರ್ಣ ಪ್ರಮಾಣದಲ್ಲಿ ಇದ್ರ ಬಗ್ಗೆ ನಾನು ಇನ್ನು ಮಾತಾಡಕ್ ಹೋಗಲ್ಲ. ಯಾಕಂದ್ರೆ 10 ನಿಮಿಷದಲ್ಲಿ ನಾನು ಹೇಳೋದನ್ನ ನೀವು ಕೇಳಿದ್ಮೇಲೆ ಹೊಸದನ್ನ ತರಿಸ್ಕೊಂಡು ನೀವು ಓದೇ ಓದ್ತೀರಿ ಅನ್ನೋಂಥ ಒಂದು ನಂಬಿಕೆ, ಭರವಸೆ ಮೇಲೆ ಇವತ್ತಿನ ಈ ಎಪಿಸೋಡ್ ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಪುಸ್ತಕದೊಂದಿಗೆ ನಾನು ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ ಜಿ.ಬಿ. ಹರೀಶ್ ಅವರು ಬರೆದಿರುವಂತಹ ಮಹಾಕಾಲ ಪುಸ್ತಕವನ್ನು ತರಿಸ್ಕೊಂಡು ಓದಿ ಆನಂದ ಪಡಿ, ಖುಷಿ ಪಡಿ. ಎಲ್ರಿಗೂ ಮತ್ತೊಮ್ಮೆ ವಂದಿಸುತ್ತಾ ಈ ಎಪಿಸೋಡ್ ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ನಿಮ್ಮ ಪ್ರೀತಿಯ ನೆನಪಿನ ದೋಣಿಯ ನಾವಿಕ ಮಂಜುನಾಥ್. ಮರೀದೆ ತರಿಸ್ಕೊಳ್ಳಿ ಮಹಾಕಾಲ, ಅಯೋಧ್ಯಾ ಪ್ರಕಾಶನ. ನೀವು ಬೇಕಿದ್ರೆ ಆನ್ಲೈನ್ ನಲ್ಲಿ ಪಬ್ಲಿಕ್ ನೀವು ಆರ್ಡರ್ ಮಾಡಿ ತರಿಸ್ಕೋಬಹುದು. ಮರೀದೆ ಮಿಸ್ ಮಾಡದೆ ಈ ಪುಸ್ತಕನ ತರಿಸ್ಕೊಂಡು ಓದಿ. ಪುಸ್ತಕ ಪ್ರಿಯರಿಗೆಲ್ಲ ಬಹಳ ಅಚ್ಚುಮೆಚ್ಚಾಗಿರುವಂತಹ ಪುಸ್ತಕ ಆಗುತ್ತೆ. ಯಾರು ರಾಷ್ಟ್ರ ದೇಶಾಭಿಮಾನ ಅಂತ ವಿಚಾರ ಮಾಡ್ತಿರ್ತಾರೋ ಅವರಿಗೆಲ್ಲ ಒಂದು ಮನಸ್ಸಿಗೆ ಹಿಡಿಸುವಂತ ಪುಸ್ತಕ ಇದಾಗಿರುತ್ತೆ. ದಯವಿಟ್ಟು ಇದನ್ನ ತರಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಎಪಿಸೋಡ್ ಮುಗಿಸ್ತೀನಿ. Thank you.